ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ಸ್ವಾಭಿಮಾನಿ ಬಳಗದಿಂದ ಮಂಗಳೂರಿನ ಸುವಶೆಟ್ಟಿ ಮನೆಗೆ ಭೇಟಿ. ಇತ್ತೀಚೆಗೆ ದುಷ್ಕರ್ಮಿಗಳಿಂದ ಹತ್ಯೆಗೀಡಾದ ಮಂಗಳೂರಿನ ಬಜರಂಗ ದಳದ ಕಾರ್ಯಕರ್ತರ ಸುವಶೆಟ್ಟಿ ಅವರ ಮನೆಗೆ ಭೇಟಿ ನೀಡಿದ ಮೂಡಿಗೆರೆ ತಾಲೂಕು ಸ್ವಾಭಿಮಾನಿ ಬಳಗದ ಕಾರ್ಯಕರ್ತರು ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಸುವಶೆಟ್ಟರ ತಾಯಿ ಕೇಂದ್ರ ಸರ್ಕಾರ ಎಐಎನ್ ಒಪ್ಪಿಸಿರುವ ಅಭಿನಂದನೆ ತಿಳಿಸಿದರು. ನನ್ನ ಮಗ ಹಿಂದೂ ಸಂಘಟನೆಯಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದಾನೆ ಎಂದು ಅನ್ಯ ಧರ್ಮೀಯರು ಕೊಲೆ ಮಾಡಿದ್ದಾರೆ. ಹಿಂದೂ ಧರ್ಮವನ್ನು ರಕ್ಷಣೆಗೆ ನಿಂತಿದ್ದು ತಪ್ಪೆ. ನನ್ನ ಮಗನ ಕೊಲೆ ಮಾಡಿದವರನ್ನು ಕಠಿಣ ಶಿಕ್ಷೆ ಆಗಬೇಕೆಂದು ಮಾಧ್ಯಮದ ಮುಂದೆ ಆಗ್ರಹಿಸಿದರು. ವರದಿ ಪ್ರಕಾಶ್ ಬಕ್ಕಿ, ಮೂಡಿಗೆರೆ.
ಹಾಂ, ಅದೀಗ ನೀವು ಮನೆ ಹತ್ರನೇ ಮಾಡಿದ್ದೀರಾ?
ಅಲ್ಲೇ
ಹ್ಞೂ.
ತೋಟದಲ್ಲಿ.
ಅದೇನಾಗ್ತದೆ?
ಸಮಾಧಿ ಅಂದರೆ ಅದನ್ನು ಇದು ಮಾಡಿ, ಕಟ್ಟೆ ಎಲ್ಲ ಮಾಡಿ, ಗ್ರಾನೈಟ್ ಎಲ್ಲ ಮಾಡಿ.
ಅದೊಂದು ಕಟ್ಟೆ ಮಾಡಿ ಗ್ರಾನೈಟಲ್ಲಿ ಇದ್ರೆ ಅದೊಂದು ಈಗ ಬರೀ ಮಣ್ಣಾಗಿದೆ ಅಲ್ವಾ, ಅದು ಶಾಶ್ವತ ಆಗಿರಲ್ಲ.
ಹಾಂ, ಅದೇ ಎಲ್ಲ ಅದನ್ನೊಂದು ಎಲ್ಲ ಮಾಡೋಣಂತೆ. ನೀವು ಮಾಡೋ ಟೈಮಲ್ಲಿ ಒಂದು ಗುದ್ಲಿ ಪೂಜೆ ಮಾಡಿ ಅದೊಂದು ಕರೆ ಕೊಡಿ, ಆಮೇಲೆ ಎಲ್ಲರೂ ಬಂದು ಕೈ ಜೋಡಿಸ್ತೀವಿ.
ಅದೊಂದು.
ಅದು ಮಾಡೋ ಟೈಮಲ್ಲಿ ಯಾವ್ದಾದ್ರು ಒಂದು ಎರಡು ನಿಮ್ಗೆ ಗೊತ್ತಿದ್ದ ಅದು ಮಕ್ಕಳೆಲ್ಲ ಕರ್ಕೊಂಡೋಗಿ ಈ ಥರದೊಂದು ಮಾಡಬೇಕಂತ ಒಂದು ಬೇಡಿಕೆ ಇಡಿ.
ಇದಂದ್ರೆ ನೆನಪು ಶಾಶ್ವತ ಆಗಿರುತ್ತೆ.
ಹೌದೌದು ಹೌದು.
ಈಗ ಬರೀ ಮಣ್ಣಲ್ವಾ, ಮಳೆ ಬಂದು ಕೊಚ್ಕೊಂಡು ಹೋದ್ರೆ.
ಇಲ್ಲ ಇಲ್ಲ, ಅದನ್ನು ಮಾಡಬೇಕು. ನಮ್ಮ ಸಮಾಜದಲ್ಲಿ ಒಬ್ಬ ಇದ್ದವನು ಗಟ್ಟಿ ಇದ್ದವನು ನೂರಾರು ವರ್ಷ ಧರ್ಮ ಮಾಡಿದ್ರೆ ಇರಬೇಕು.
ಅದು ಅಮ್ಮ ನೀವೇ ಮಾಡ್ತೀರಮ್ಮ, ಅದು ನಿಮ್ಮ ಇದರಲ್ಲೇ ಮಾಡ್ತೀರಿ. ಸಮಾಧಿ ಮಾಡುವಂಥದ್ದು.
ಸಮಾಧಿ ಅಂದ್ರೆ ಈಗ ಇವನು ಈ ತರ ಇದಾದಲ್ವಾ, ಅದಕ್ಕೆ ಅದು ಬೇಕು ಅಂತ.
ಅದೆಲ್ಲ ಬೇಕು ಅಂತ
ಅದಕ್ಕೆ ನೀವೇ ಮಾಡ್ತೀರಿ ಅದು.
ನೆನಪಿಗೆ.
ನಾವು ಇಲ್ಲ, ನಾವು
ಸಪೋರ್ಟ್ ಬೋರ್ಡ್
ಮೇಡಮ್, ಅಮ್ಮ.
ಸಪೋರ್ಟು ಬೋರ್ಡ ಅಂದುಕೊಂಡು ಅವೇನು ಒಂದು ಖುಷಿಯಾಗಿದೆ. ಯಾಕೆಂದರೆ ನನ್ನ ಮಗನ ಸಾವಿಗೆ ನ್ಯಾಯ ಸಿಗುತ್ತೆ ಅನ್ನುವ ನಂಬಿಕೆ ಬಂದಿದೆ. ಮೊದಲು ನಮಗೆ ನಂಬಿಕೆ ಇರಲಿಲ್ಲ ಈ ಗವರ್ಮೆಂಟಿಂದ. ಈ ಗವರ್ಮೆಂಟ್ ತನಿಖೆ ಪೊಲೀಸ್ನವರನ್ನು ಸರಿಯಾಗಿ ತನಿಖೆ ಆಗೋಕ್ಕೆ ಬಿಡುವುದಿಲ್ಲ ಅನ್ನುವ ಇದಿತ್ತು, ನಂಬಿಕೆ ಇರಲಿಲ್ಲ. ಈಗ NIAಕ್ಕೆ ಹೋಗಿದ್ರಿಂದ ನಮಗೆ ನಂಬಿಕೆ ಬಂದಿದೆ, ನನ್ನ ಮಗನ ಸಾವಿಗೆ ನ್ಯಾಯ ಸಿಗುತ್ತೆ ಅಂತ.
ಈಗ ಮುಂದೆ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ನೀವು.
ಕಠಿಣ ಶಿಕ್ಷೆ, ಗಲ್ಲು ಶಿಕ್ಷೆನೇ ಆಗಬೇಕು ಅವರಿಗೆ. ನಾನು ಪ್ರಧಾನಮಂತ್ರಿ ಅಮಿತ್ ಶಾ ಎಲ್ಲರಿಗೆ ಧನ್ಯವಾದ ಹೇಳ್ತೇನೆ. ನಮ್ಮ ಇಲ್ಲಿಯವರಿಗೂ, ನಮ್ಮ MP ಇರ್ಬೋದು, MLA ಇರ್ಬೋದು, ವಿಜಯೇಂದ್ರ ಇರ್ಬೋದು, ಬಜರಂಗ ದಳದ ಕಾರ್ಯಕರ್ತರಿರ್ಬೋದು, ಹಿಂದೂ ಪರಿಷತ್ ಇರ್ಬೋದು, ಹಿಂದೂ ಜಾಗರಣ ವೇದಿಕೆ ಎಲ್ಲರೂ ಹೋರಾಟ ಮಾಡಿದ್ರಿಂದ NIAಗೆ ಹೋಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು. ಅದೇ NIA ತನಿಖೆಯಿಂದ ನ್ಯಾಯ ಸಿಗ್ಬಹುದು ನಮಗೆ ಅಂತ ಈಗ ನಂಬಿಕೆ ಬಂದಿದೆ, ಖುಷಿಯಾಗಿದೆ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ನಾನು.
ಓಕೆ.